ಕ್ಯಾಲಿಫೋರ್ನಿಯಾದಲ್ಲಿ ಹಬ್ಬಿದ ಕಾಡ್ಗಿಚ್ಚಿನ ರೌದ್ರ ನರ್ತನಕ್ಕೆ ಸುಮಾರು 35,000 ಎಕರೆಗಿಂತ ಹೆಚ್ಚಿನ ಪ್ರದೇಶ ಭಸ್ಮವಾಗಿದೆ. ಲಾಸ್ ಏಂಜಲೀಸ್ ಬೆಂಕಿಯ ಕೆನ್ನಾಲಿಗೆಯಿಂದ ಹೋರಾಡುತ್ತಿದೆ. ಈ ಬಿಕ್ಕಟ್ಟಿನ ನಡುವೆ ಬೆಂಕಿಯ ವಿವಿಧ ದೃಶ್ಯಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಇದರ ಜೊತೆ ಜೊತೆಗೆ ಪರ್ವತ ಬೆಂಕಿಯಿಂದ ಉರಿಯುತ್ತಿರುವ ಮತ್ತು ಬೆಂಕಿಯ ಜ್ವಾಲೆಗೆ ನಗರಗಳು ಮುಳುಗುತ್ತಿರುವ ದೃಶ್ಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗುತ್ತಿದೆ. ಫೇಸ್ಬುಕ್ ಬಳಕೆದಾರನೊಬ್ಬ ಈ ವಿಡಿಯೋ ಹಂಚಿಕೊಂಡಿದ್ದು, ಇದು ಹಾಲಿವುಡ್ ಗ್ರಾಫಿಕ್ಸ್ ಅಲ್ಲ, ಬೆಂಕಿಗೆ ಆಹುತಿಯಾಗುತ್ತಿರುವ ಲಾಸ್ ಏಂಜಲೀಸ್ ಎಂದು ಬರೆದುಕೊಂಡಿದ್ದಾನೆ. NewsMeter ವೈರಲ್ ಆಗುತ್ತಿರುವ ವಿಡಿಯೋ ಬಗ್ಗೆ ಪರಿಶೋಧಿಸಿದ್ದು, ಇದು AI ರಚಿತವಾಗಿದ್ದು, ಇದರಲ್ಲಿರುವುದು ಕಾಡ್ಗಿಚ್ಚುಗಳ ನೈಜ ತುಣುಕಲ್ಲ ಎಂದು ಕಂಡುಹಿಡಿದಿದೆ. ಮಾತ್ರವಲ್ಲದೆ AI ಡಿಟೆಕ್ಟರ್ ಮೂಲಕ ಇದನ್ನ ಪರಿಶೀಲಿಸಲಾಗಿದೆ. ಡಿಟೆಕ್ಟರ್ ವಾಸಿತ್ AI ಕೂಡ ಕೊನೆಯ ವಿಡಿಯೋವೊಂದನ್ನು ಹೊರತುಪಡಿಸಿ ಉಳಿದವೆಲ್ಲವೂ ನೈಜ ವಿಡಿಯೋ ಅಲ್ಲ ಎಂದು ಹೇಳಿದೆ. ಹೈವ್ ಮಾಡರೇಷನ್ ಮೂಲಕ ವಿಡಿಯೋ ಪರಿಶೀಲಿಸಿದಾಗ 99.8% ಒಟ್ಟು ಸ್ಕೋರ್ನೊಂದಿಗೆ ಡಿಫೇಕ್ ವಿಷಯವನ್ನ ಒಳಗೊಂಡಿರುವ ಸಾಧ್ಯತೆ ಇದೆ ಎಂದು ಹೇಳಿದೆ. ಹಾಗಾಗಿ ಇದು AI ರಚಿತವಾಗಿದೆ ಎಂದು ತಿಳಿದುಬಂದಿದೆ.